ಸುಮಾರು ನೂರ ನಲವತ್ತೆರಡು ಎಂ ಎಲ್ ಎಗಳು ಶಾಸಕರು ಈ ರಾಜ್ಯದಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ. ನಾವು ಐದು ಗ್ಯಾರಂಟಿಗಳನ್ನು ನೀವು ಸುಳ್ಳು, ಅನುದಾನ ಇಲ್ಲ, ಅದನ್ನೆಲ್ಲ ಮೆಟ್ಟಿ ನಿಂತು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಇಡೀ ರಾಜ್ಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಅನುದಾನಗಳನ್ನು ಹಂಚುವ ಮುಖಾಂತರ ಎಲ್ಲರ ಸಮತೋಲನದ ಮುಖಾಂತರ ಹಣವನ್ನು ಬಿಡುಗಡೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ಮೂರು ವರ್ಷ ಇದೆ ನಮಗೆ ಅಧಿಕಾರ ಚಲಾಯಿಸಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ. ನಮ್ಮ ಹತ್ರ ಇರೋದು ಒಂದೇ ಒಂದು ಗೋಲು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ಈಗ ನೀವು ಮೊಬೈಲ್ ಆನ್ ಮಾಡಿ ನೋಡಿ, ಬಿಜೆಪಿಗರೇ ಮೊಬೈಲ್ ಆನ್ ಮಾಡಿ ನೋಡಿ, ಸುಮಾರು ಐದು ಲಕ್ಷ vacancies has been created in Karnataka. ಯಾವುದೆಲ್ಲ ನೋಡಿ, ಇನ್ಫೋಸಿಸ್, ವಿಪ್ರೋ, ಆಕ್ಸೆಂಚರ್, ನೀವು ನೋಡಿ, ಇನ್ಸ್ಟಾಗ್ರಾಮ್ ಅನ್ನು ಓಪನ್ ಮಾಡಿ ನೋಡಿ, ಐದು ಲಕ್ಷ ಐದು ಲಕ್ಷ ಉದ್ಯೋಗಗಳು ಸೃಷ್ಟಿಯಾಗಿದೆ ನಿಮ್ಮ ಕಾಲದಲ್ಲಿ ಆಗಿತ್ತ. ಇನ್ನು ಇದು ಎರಡು ವರ್ಷ, ಇನ್ನು ಮೂರು ವರ್ಷದಲ್ಲಿ ಇಡೀ ರಾಜ್ಯದ ಅಭಿವೃದ್ಧಿಯನ್ನು ಮಾಡಿ ತೋರಿಸ್ತೇವೆ. ಆಮೇಲೆ ಜನ ನಮಗೆ ಕಣ್ಣ, ಈ ಸಲ ಗ್ಯಾರಂಟಿಯಲ್ಲಿ ಎರಡು ಸಾವಿರ ಇದೆ, ಬರುವ ಸಲ ಗ್ಯಾರಂಟಿಯಲ್ಲಿ ನಾಲ್ಕು ಸಾವಿರ ಆಗ್ಬೋದು. ಜನ ನಮ್ಮನ್ನು ಕೈ ಬಿಡುವುದಿಲ್ಲ. ರಾಜಸ್ವವನ್ನು ಹೆಚ್ಚು ಕಲೆಕ್ಟ್ ಮಾಡುವಂತ ಕೆಲಸವನ್ನು, ಅಂದ್ರೆ ಟ್ಯಾಕ್ಸ್ ಕಲೆಕ್ಟ್ ಮಾಡುವ ಜಾಸ್ತಿ ಕೆಲಸವನ್ನು ಮಾಡ್ತೇವೆ. ಇನ್ನು ಹತ್ತಲ್ಲ, ಇನ್ನು ಇಪ್ಪತ್ತೈದು ವರ್ಷ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಮಾಡ್ತದೆ. ನೀವು ದಯಮಾಡಿ ಸುಳ್ಳು ಹೇಳಿ ಜನರಿಗೆ ದಾರಿ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ನೀವು ದಯಮಾಡಿ ರೆಸ್ಟ್ ತಗೊಳ್ಳಿ. ಏಜ್ ಆದವರು ಇದ್ರೆ ನಿಮ್ಮ ಕೃಷಿಯನ್ನು ಸ್ವಲ್ಪ ನೋಡಿಕೊಂಡು, ಮನೆಯಲ್ಲಿ ಕುಟುಂಬ ನೋಡಿಕೊಂಡು ಇರಿ. ಇಪ್ಪತ್ತೈದು ವರ್ಷದ ನಂತರ ನಾವು ಆಲೋಚನೆ ಮಾಡುವ. ಅದರಿಂದ ದಯಮಾಡಿ ಸುಳ್ಳುಗಳ ಸುರಿಮಾಲೆಯನ್ನು ನೀವು ಕೊಡಬೇಡಿ. ಇದನ್ನು ಜನ ನಂಬುವುದಿಲ್ಲ. ಇನ್ನು ಮುಂದೆ ಸುಳ್ಳಿನ ಸುರಿಮಾಲೆಯನ್ನು ಕೊಟ್ಟರೆ ನಿಮಗೆ ಇನ್ನು ಮುಂದೆ ಕೂಡ ಇದಕ್ಕಿಂತ ಹೆಚ್ಚಿನ ವಿಚಾರದಲ್ಲಿ ನಿಮಗೆ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಜಾತಿ ಧರ್ಮದ ಬಗ್ಗೆ ರಾಜಕೀಯವನ್ನು ಮಾಡಲಿಕ್ಕೆ ಹೋಗಬೇಡಿ. ಇದು ಅಂತಿಮ ಹಂತಕ್ಕೆ ಬಂದಿದೆ. ಆದ್ರಿಂದ ನಾವು ಕೂಡ ಎಲ್ಲ ಜಾತಿ ಧರ್ಮದವರಿಗೆ ಗೌರವ ಕೊಡುವವರು. ನೀವು ಕೂಡ ಈ ಸುಳ್ಳನ್ನು ಹೇಳುವುದನ್ನು ಬಿಟ್ಟು ಮನೆಯಲ್ಲಿ ಇಪ್ಪತ್ತೈದು ವರ್ಷದೊಳಗೆ ನೀವು ರೆಸ್ಟ್ ಮಾಡಿ ಅಂತ ನಿಮಗೆ ಹೇಳಿ, ಇವತ್ತಿನ ಈ ಜನಜಾಗೃತಿ ಸಭೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ಪ್ರೀತಿಯಿಂದ ಅಶೋಕ್ ರೈಯವರ ಈ ಊರಲ್ಲಿ ಚೆನ್ನಾಗಿ ನಡೆಸಿಕೊಟ್ಟು ನಿನ್ನೆ ರಾತ್ರಿ ಒಂದು ಗಂಟೆವರೆಗೆ ಮುರಳೀಧರ್ ರೈ ಅವರು, ನಮ್ಮ ಬೂತ್ ಅಧ್ಯಕ್ಷರುಗಳು, ಪಂಚಾಯತ್ ಸದಸ್ಯರು, ನಮ್ಮ ವಲಯ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ಡಾಕ್ಟರ್ ರಾಜಾರಾಮರು ಎಲ್ಲ ಇಲ್ಲಿ ನಮ್ಮ ಪಂಚಾಯತ್ ಸದಸ್ಯರುಗಳು ಎಲ್ಲ ಸೇರಿ ರಾತ್ರಿ ನಾನು ಬರುವಾಗ ಹನ್ನೆರಡುವರೆ ಒಂದು ಗಂಟೆಗೆ ಇಲ್ಲಿ ಕೊಟ್ಟಿಟ್ಟುಕೊಂಡು ಲೆವೆಲ್ ಮಾಡ್ತಾ ಇದ್ರು, ಬಾಕಿ ಎಲ್ಲ ಸೇರಿಕೊಂಡು. ಯಾಕಂತ ಹೇಳಿದ್ರೆ ನಮ್ಮ ಪಕ್ಷದ ಆ ವಿಕ್ರಮ್ ಶೆಟ್ಟರು ಅವರು ಕೂಡ ರಾತ್ರಿ ಬಂದಿದ್ದಾರೆ. ಎಲ್ಲ ಸೇರಿ ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅಶೋಕ್ ರೈಯಿಂದ ಏನು ಸೇವೆ ಮೂರು ವರ್ಷ ಅಧಿಕಾರದಲ್ಲಿ ಇದೆ, ನಾನು ನಿಮ್ಮ ಸೇವೆ ಮಾಡಲಿಕ್ಕೆ ಇದ್ದೇನೆ, ನಾವು ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಇದ್ದೇನೆ. ಕೋಡಿಂಬಾಡಿ, ಬೆಳ್ಳಿಪಾಡಿ, ಪೆರ್ನೆ ಈ ಭಾಗದ ಯಾವುದ್ಯಾವುದು ಕೆಲಸಗಳಿದೆ ನನ್ನ ಹತ್ರ ಮಾಡಿಸ್ಕೊಳ್ಳುವಂಥ ಕೆಲಸ ನಿಮಗೆ ಪಕ್ಷಾತೀತವಾಗಿ, ಅವನು ಕಾಂಗ್ರೆಸ್ ಬಿಜೆಪಿ ಅಂತ ಖಂಡಿತ ನೋಡುವುದಿಲ್ಲ. ಆ ಪೂರ್ತಿ ಭಾಗದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ನೀವು ಕೋಡಿಂಬಾಡಿ, ಬೆಳ್ಳಿಪಾಡಿ ಈ ಭಾಗದ ನಮ್ಮ ಹಿರಿಯರು, ನಮ್ಮ ಆಶೀರ್ವಾದ ಮಾಡಿದವರು, ನೀವು ಎಲ್ಲಿ ಹೋದರೂ ಕೂಡ ನಿಮಗೆ ತಲೆ ತಗ್ಗಿಸದ ರೀತಿಯಲ್ಲಿ ಕೆಲಸ ಮಾಡಿ ತೋರಿಸ್ತೀನಿ ಅನ್ನೋ ಮಾತನ್ನು ಹೇಳುತ್ತಾ, ಇವತ್ತು ಮೆಡಿಕಲ್ ಕಾಲೇಜ್ ಬಂದಿದೆ. ಜೀವನ ಪರ್ಯಂತ ಕೋಡಿಂಬಾಡಿಯ ಹೆಸರು ಆ ಮೆಡಿಕಲ್ ಕಾಲೇಜಿನಲ್ಲಿ ಬೀಳ್ತದೆ. ನಮ್ಮ ಮಹಮ್ಮದ್ ಬಡಗನೂರವರು ಹೇಳಿದ ಕೂಡ ಇನ್ನು ಐನೂರು ವರ್ಷ ಹೋದರೂ ಅಲ್ಲಿ ಅಶೋಕ್ ಕುಮಾರ್ ಇರುವಾಗ ಮೆಡಿಕಲ್ ಕಾಲೇಜ್ ತಂದಿರುವಂತಹ ಹೆಸರು ಇರ್ತದೆ. ಇಂಥ ಬೆಂಚ್ ಮಾರ್ಕ್ ಮುಂದಿನ ಉಪ್ಪಿನಂಗಡಿಗೆ ಹೋದರೂ ನೀವು ಅಲ್ಲಿ ಮುನ್ನೂರ ಐವತ್ತೆರಡು ಕೋಟಿಯ ಪ್ರಾಜೆಕ್ಟ್ ಆಗ್ತದೆ. ಆ ಕಡೆ ಮಾಲಿಂಗೇಶ್ವರ ದೇವಸ್ಥಾನದ ಹತ್ರ ಹೋದರೆ ಅರವತ್ತು ಕೋಟಿಯ ಪ್ರಾಜೆಕ್ಟ್ ಆಗ್ತದೆ. ಇನ್ನು ಕಟಾರದಲ್ಲಿ ಇನ್ನೂರೈವತ್ತು ಎಕರೆಯ ಪ್ರಾಜೆಕ್ಟ್ಗೆ ಈಗ ಆಲ್ರೆಡಿ ಅದರ ಫೈನಲ್ ಶೇಪಲ್ಲಿ ಇದೆ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಆಲ್ ಬೆಂಚ್ ಮಾರ್ಕ್ ಅಂದ್ರೆ ಇತಿಹಾಸ ಪುಟಗಳಲ್ಲಿ ಬರೆಯುವಂತಹ ಕೆಲಸಗಳನ್ನು ಮಾಡ್ತೇವೆ. ಬಿರ್ಮಲ ಗುಡ್ಡೆಯನ್ನು ಅಭಿವೃದ್ಧಿ ಮಾಡ್ತೇವೆ. ನೀವು ನೋಡಿ ಮುಂದಿನ ದಿವಸಗಳಲ್ಲಿ ಇದನ್ನೆಲ್ಲ ಹಂತ ಹಂತವಾಗಿ ಮಾಡಿ ಒಬ್ಬ ಶಾಸಕ ಅವನಿಗೆ ಅಧಿಕಾರವನ್ನು ಚಲಾಯಿಸಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ಬೋದು ಅನ್ನೋಂಥ ನೀವು ಎಲ್ಲಿ ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ಮಾಡ್ತೇವೆ. ಬಡವರು ಯಾರಿದ್ದಾರೆ ಅವರಿಗೆ ಸ್ಪಂದನೆ ಕೊಟ್ಟು ಅವರ ಕಣ್ಣೀರು ಒರೆಸುವಂತಹ ಕೆಲಸವನ್ನು ಮಾಡ್ತೇವೆ. ನಿವೇಶನ ಹಂಚುವಂತಹ ಕೆಲಸವನ್ನು ಮಾಡ್ತೇವೆ. ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ, ಅಶೋಕ್ ರೈ ತಪ್ಪಾಗಿ ನಡೆದ್ರೆ ನೀವು ಧೈರ್ಯವಾಗಿ ಬಂದು ಹೇಳಿ, ನನ್ನನ್ನು ತಿದ್ದುವಂತಹ ಕೆಲಸವನ್ನು ಮಾಡಿ, ನೀವು ಹೇಳಿದ್ದನ್ನು ಕೇಳುವಂತಹ ಕೆಲಸವನ್ನು ಮಾಡ್ತೇನೆ. ಯಾವುದೇ ಒಂದು ಉದ್ದೇಶ ಇಲ್ಲದೆ ಹಣ ಮಾಡುವ ಉದ್ದೇಶ.